ಸಮರ್ಪಯಾಮಿ.
ಶಿವಾಜಿ ಮಹಾರಾಜ್ ಕಿ ಜೈ. ವೀರ ಶಿವಾಜಿ ವೀರ ಶಿವಾಜಿ ಅಂಬ ಭವಾನಿ.
ಅಂಬ ಭವಾನಿ. ಅಂಬ ಭವಾನಿ. ವೀರ ಶಿವಾಜಿ.
ಬೋಲೋ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ
ಜೈ.
ಒಂದು ಪುಣೆಯಲ್ಲಿ ಜನನ ಹೊಂದ್ತಾರೆ. ಬಹಳ ಒಂದು 16-17ನೇ ವಯಸ್ಸಿನಲ್ಲೇ ಇವರು ರಾಷ್ಟ್ರಾದ್ಯಂತ ಏನು ನಮ್ಮ ಸಾಮ್ರಾಜ್ಯಗಳು ಬೇರೆಯವರು ವಶ ಮಾಡ್ಕೊಂಡಿರ್ತಾರೆ. ಇದನ್ನೆಲ್ಲ ಒಂದೊಂದು ಹಂತವಾಗಿ ಎಲ್ಲ ನಮ್ಮ ಕೋಟೆಗಳನ್ನ ವಶಪಡಿಸ್ಕೊಂಡು ಬರ್ತಾ ಇರ್ತಾರೆ. ಅದೇ ರೀತಿ ಅವರಿಗೆ ಒಂದು 16 ವರ್ಷ ಆದ್ಮೇಲೆ ಒಂದು ಸುಮಾರು ಒಂದು 25-26 ವಯಸ್ಸಿಗೆ ಅವರಿಗೆ ಪಟ್ಟಾಭಿಷೇಕ ಮಾಡ್ತಾರೆ. ಪಟ್ಟಾಭಿಷೇಕ ಮಾಡೋದಕ್ಕೆ ಬಹಳ ಈ ದೇಶದಲ್ಲಿರುವಂಥ ಮೂರು ನದಿಗಳ ಒಂದು ನೀರನ್ನ ತಂದು ಸಾವಿರಾರು ಸಂಖ್ಯೆಯಲ್ಲಿ ಅರ್ಚಕರು ಆಗಮಿಕರು ಈ ರೀತಿಯಾಗಿ ಬಂದು ಎಲ್ಲ ಮಾಡಿದಾಗ ಏನೋ ಅವರಿಗೆ ಆ ಸಂದರ್ಭದಲ್ಲಿ ಆದ್ಮೇಲೆ ಅವ್ರ ತಾಯಿ ಕಳ್ಕೊಳ್ತಾರೆ. ನಂತರ ಇನ್ನ ಸ್ವಲ್ಪ ದಿನಕ್ಕೆ ಅವರು ಹೆಂಡತಿನ ಸಹ ಕಳ್ಕೊಂಡ್ಬಿಡ್ತಾರೆ. ಯಾಕೋ ಇದು ಸರೋಗ್ಲಿಲ್ಲ ಅಂತ ಮತ್ತೊಮ್ಮೆ ಇನ್ನೊಂದ್ಸತಿ ಅವರಿಗೆ ಪಟ್ಟಾಭಿಷೇಕ ಮಾಡ್ತಾರೆ. ಇದು ಯಾಕೋ ಈ ಒಂದು ಗಳಿಗೆ ಸರೋಗ್ಲಿಲ್ಲ ಅಂತ ಈ ರೀತಿ ಮಾಡ್ಕೊಂತ ಬಂದ್ರು. ನಂತರ ಅವ್ರಿಗೆ ಇನ್ನು ಇದುವರೆಗೂ ಅವರು ಯಾವ ರೀತಿ ಕಾಲ ಆದ್ರು ಅಂತ ನಿಗೂಢವಾಗಿ ಅವರು ಸಾವಾದ್ರು. ಮತ್ತೆ ಅವರು ಒಂದು ಏನು ಇವತ್ತು ವೆಂಕೋಬಣ್ಣ ಇನ್ನ ಹೇಳೋದಕ್ಕೆ ಅವ್ರಿಗೆ ಸಮಯ ಕೊಟ್ಟಿದ್ರೆ ಕ್ಲೀನಾಗಿ ಹೇಳೋರು. ಅವರಿರ್ಬೋದು, ನಮ್ಮ ಸ್ವಾಮಿಗಳಿರ್ಬೋದು, ಅವ್ರ ಬಗ್ಗೆ ವಿವರವಾಗಿ ಅವರ ಹುಟ್ಟಿನಿಂದ ಸಾವುವರೆಗೂ ಯಾವ ರೀತಿ ನಡ್ಕೊಂಡು ಬಂದ್ರು ಅಂತ ಹೇಳಿರ್ತಾರೆ. ಬಹಳ ಯಾಕಂದ್ರೆ ಇವತ್ತು ಶಿವಾಜಿ ಮಹಾರಾಜ್ ಅಂದ್ರೆ ಎಲ್ಲರಿಗೂ ಗೊತ್ತಿರುತ್ತೆ, ಅವ್ರ ಇತಿಹಾಸ ಗೊತ್ತಿರ್ಬೇಕು. ಮತ್ತೆ ಈ ನಮ್ಮ ದೇಶಕ್ಕೆ ಅವ್ರು ಏನ್ ಮಾಡಿರ್ತಾರೆ, ಏನು ನಮ್ಮ ಹಿಂದೂ ತತ್ವ ಅನ್ನೋದು ಇವತ್ತು ವೆಂಕಪ್ಪಣ್ಣ ಅವ್ರು ಹೇಳಿದ್ದು. ಇವತ್ತಿದು ನಾವು ಪಡ್ಕೊಂಡು ಇವತ್ತೇನ್ ಪ್ರಯಾಗ್ರ ಅಂತಿದೆ, ಇವತ್ತು ನಾವಿರೋ ಒಂದು 140 ಕೋಟಿನಲ್ಲಿ 60-70 ಕೋಟಿ ಜನ ಹೋಗಿ ಅಲ್ಲಿ ಒಂದು ಜಾಗದಲ್ಲಿ ಒಂದು ನದಿನಲ್ಲಿ ಸ್ನಾನ ಮಾಡ್ತಾರಂದ್ರೆ ನಾವೆಷ್ಟು ಪೂರ್ವ ಜನ್ಮದ ಪುಣ್ಯ ಅನ್ಕೊಳ್ಬೇಕು. ಈ ರೀತಿಯಾಗಿ ಮಾಡ್ಕೊಂಡು ಬಂದಿರ್ತಾರೆ. ಅದೇ ರೀತಿ ಇವತ್ತು ನಮ್ಮ ತಹಶೀಲ್ದಾರ್ ಸಾಹೇಬ್ರು ಇರ್ಬೇಕಾಯ್ತು, ಅನಿವಾರ್ಯ. ಅವರು ಪರವಾಗಿ ಇವತ್ತು ನಮ್ಮ ಗ್ರೇಡ್ 2 ತಹಶೀಲ್ದಾರರು ಮತ್ತೆ ನಮ್ಮ ಗಣ್ಯಾತಿ ಗಣ್ಯರು ಎಲ್ಲ ನಮ್ಮ ಕೋಟೆ ಭಾಗದಲ್ಲಿ ಈ ಒಂದು ಮರಾಠ ಸಮಾಜ ಅನ್ನೋದು ಏನು ನಮ್ಮ ಅರ್ಚಕರು ಹೇಳಿದ್ರು, ಈ ಕೋಟೆ ಒಳಗೆ 80 ಪೈಸಾ ಇಲ್ಲಿರೋರೆಲ್ಲ ಇದ್ದಿದ್ದು. ಏನ್ ಈ ಕೋಟೆ ನಮ್ಮ ಭದ್ರಕೋಟೆ ಅಂತಿದೆ ನಮ್ಮ ಹಿಂಭಾಗ, ಇದರಲ್ಲೇ ಸುಮಾರು 5 ಜನರೇಷನ್ 6 ಜನರೇಷನ್ ಇಂದ ಇದ್ದಾರೆ. ಇದು ಇವಾಗ್ಲೂ ಇದ್ದಾರೆ, ಸ್ವಲ್ಪ ಸ್ವಲ್ಪ ಈಗ ಎಲ್ಲ ವಿವಿಧ ಬಡಾವಣೆ ಆ ಕಡೆ ಇದ್ದಾರೆ, ಇನ್ನೆಲ್ಲ ಹಳ್ಳಿಗಳಲ್ಲೂ ಇದ್ದಾರೆ. ಈ ಸಮಾಜ ನಮ್ಗೆ ಬಹಳ ಕೊಡುಗೆ ಇದೆ. ಮತ್ತೆ ಇದ್ರ ಜೊತೆಗೆ ಈ ಸಮಾಜಕ್ಕೆ ನಮ್ಮ ಶಾಸಕರು ಯಾವತ್ತೂ ತಮ್ಮ ಹಿಂದೆ ಇದ್ದಾರೆ. ಅವರು ಪ್ರತಿ ಬಾರಿ ತಮ್ಮ ಸಮಾಜದ ಜೊತೆ ಒಡನಾಟ ಆದಾಗ ನಾನು ಯಾವುದ್ರಲ್ಲೂ ನಿಮ್ಮನ್ನ ಬಿಟ್ಕೊಡೋ ಅಂತ ಮಾತೇ ಇಲ್ಲ, ನನ್ನ ಕಡೆಯಿಂದ ಏನ್ ಆಗ್ಬೇಕು ಅಂತೆಲ್ಲ ಹೇಳಿದ್ದಾರೆ. ಮೊದಲನೇ ಹೆಜ್ಜೆ ಮೊನ್ನೆ ದೇವಸ್ಥಾನದ ಕಾರ್ಯಕ್ರಮದಲ್ಲಿ ತಾವು ಕೇಳ್ಕೊಂಡಾಗ ಏನು ಐತಿಹಾಸಿಕ ಸ್ವಾಮಿಗಳು ಹೇಳ್ದಂಗೆ ಸಾವಿರಾರು ವರ್ಷ ಇರುವಂತ ಪಾಂಡುರಂಗ ವಿಠಲ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡೋದ್ರ ಬಗ್ಗೆ ತಾವೇ ದಿನನಿತ್ಯ ನೋಡ್ತಾ ಇದ್ದೀರಾ. ಅವರ ಒಂದು ಕೈ ದೆಸೆ ಪೂಜೆ ಆಯ್ತು, ಅವ್ರ ಕೈಯಲ್ಲಿ ಆಗುವಂತ ಸಹಾಯ ಮಾಡಿ ತಾವೆಲ್ಲ ಸೇರ್ಕೊಂಡು ಎಲ್ಲ ಮಹನೀಯರು ಸೇರಿ ಇವತ್ತು ಬಹಳ ಎಲ್ಲ ನಮ್ಮ ಅಧ್ಯಕ್ಷತೆ ನಮ್ಮ ವೆಂಕೋಬ್ರವರವರು ಮತ್ತೆ ಗೌರವ ಅಧ್ಯಕ್ಷರು ವೆಂಕೋಬಣ್ಣ ಮತ್ತೆ ಮುಖಂಡರು ಎಲ್ಲ ಅವ್ರ ಜೊತೆಗೆ ಎಲ್ಲರೂ ಕೈ ಜೋಡಿಸಿ ಇವತ್ತು ಆ ದೇವಸ್ಥಾನ ಬಹಳ ಒಳ್ಳೆ ಡಿಫರೆಂಟ್ ಆಗಿ ಬರ್ತಾ ಇದೆ. ಅದಕ್ಕೆ ಇನ್ನ ಮುಂದೆ ನಮ್ಮ ಶಾಸಕರ ಕಡೆಯಿಂದ ತಮ್ಮ ಸಮಾಜಕ್ಕೆ ಏನಾಗ್ಬೇಕಾದ್ರೂ ಅವ್ರ ಕೈಯಲ್ಲಿ ಸಹಾಯ ಮಾಡ್ಸೋಣ ಅಂತ ನನ್ನ ಮಾತಾಡಲು ನನಗೆ ಎರಡು ಮಾತು ಇವತ್ತು ನನಗೆ ವಿಶೇಷವಾಗಿ ಆಹ್ವಾನ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ವಂದನೆ ಹೇಳ್ತೇನೆ.
ಜಯಂತಿ ದಿನ ಮಾತನಾಡಕ್ಕೆ ನನಗೆ ಅವಕಾಶ ಕೊಟ್ಟಿದ್ದೀರಾ. ನಾನು ಸಂಕ್ಷಿಪ್ತವಾಗಿ ಅವರ ಮಹತ್ವವನ್ನ ಇಲ್ಲಿ ಹೇಳ್ತೇನೆ. ಶಿವಾಜಿ ಮಹಾರಾಜರಿಗೂ ಹೊಸಕೋಟೆಗೂ ಬಹಳ ಅವಿನಾಭಾವವಾದಂತಹ ಸಂಬಂಧ ಇದೆ. ನಾವು ಹೊಸಕೋಟೆಯವರೆಲ್ಲ ಶಿವಾಜಿ ಮಹಾರಾಜರನ್ನ ಬಹಳಷ್ಟು ನಾವು ನೆನಪಿಸ್ಕೋಬೇಕು. ಯಾಕಪ್ಪ ಅಂತಂದ್ರೆ ಇವತ್ತಿಗೂ ಕೂಡ ಶಿವಾಜಿ ಮಹಾರಾಜರ ಕೊಡುಗೆ ಹೊಸಕೋಟೆಯಲ್ಲಿ ಎದ್ದು ಕಾಣ್ತಾ ಇದೆ. ಯಾವ ರೀತಿಯಾದಂತ ಅಂತಂದ್ರೆ, ಮೊದಲನೇದಾಗಿ ನಾವೇ ನಮ್ಮ ಅವಿಮುಕ್ತೇಶ್ವರ ಸ್ವಾಮಿ ದೇವಸ್ಥಾನವನ್ನ ನೋಡ್ತೇವೆ. ಅದ್ರ ಮುಂದೆ ಇರ್ತಕ್ಕಂತಹ ದೀಪದ ಮಂಟಪವನ್ನ ಶಿವಾಜಿ ಮಹಾರಾಜರು ನಿರ್ಮಾಣ ಮಾಡಿದ್ದು. ಸರಿಸುಮಾರು 330 ವರ್ಷಗಳ ಹಿಂದೆ ಅವಿಮುಕ್ತೇಶ್ವರ ಸ್ವಾಮಿ ದೇವಾಲಯಕ್ಕೆ ದೀಪ, ನಾವೇನಿವತ್ತು ಮುಂದೆ ನೋಡ್ತೀವಿ, ದೀಪದ ಕಂಬವನ್ನ ನಿರ್ಮಾಣ ಮಾಡಿ ಇವತ್ತಿಗೂ ಕೂಡ ಪ್ರತಿ ಕಾರ್ತೀಕ ಪೌರ್ಣಿಮೆ ದಿನದಂದು ದೀಪಾರಾಧನೆಯನ್ನ ನಾವು ಆ ಕಂಬದಲ್ಲಿ ದೀಪ ಹಚ್ಚುವ ಮೂಲಕ ಆಚರಣೆ ಮಾಡ್ತೇವೆ. ಇನ್ನೊಂದು ಮಹತ್ತರವಾದ ಕೊಡುಗೆ ಏನಪ್ಪಾ ಅಂತಂದ್ರೆ, ಹೊಸಕೋಟೆ ಕೋಟೆಯನ್ನ ಸಂರಕ್ಷಣೆ ಮಾಡಿ ಪಾಂಡುರಂಗ ವಿಠಲೇಶ್ವರ ದೇವಸ್ಥಾನವಾಗಿ ಮಾರ್ಪಾಡು ಮಾಡಿದಂತಹ ಆ ಕೀರ್ತಿ ಶ್ರೀ ಶಿವಾಜಿ ಮಹಾರಾಜರಿಗೆ ಸಲ್ಲಿಸುತ್ತೆ. ನಾವೆಲ್ಲರೂ ಕೂಡ ಅವರನ್ನ, ಹೊಸಕೋಟೆಯವರು ನಾವು ಅವರನ್ನ ಪ್ರಾತಸ್ಮರಣವಾಗಿ ಅವರನ್ನ ನೆನಪಿಸ್ಕೋಬೇಕು. ಆ ಚಂದ್ರಾರ್ಕ ಪರ್ಯಂತವಾಗಿ ಅವರ ಕೊಡುಗೆ ಹೊಸಕೋಟೆಗೆ ಸ್ಥಿರವಾಗಿದೆ. ಇದಲ್ಲದೇನೆ ಅವರು ಬಹಳಷ್ಟು ರಾಜಕೀಯವಾಗಿ, ಆಡಳಿತಾತ್ಮಕವಾಗಿ, ಸಾಂಸ್ಕೃತಿಕವಾಗಿ ಅನೇಕ ಕೊಡುಗೆಗಳನ್ನ ಈ ನಾಡಿಗೆ ಕೊಟ್ಟಿದ್ದಾರೆ. ಆಡಳಿತಾತ್ಮಕವಾಗಿ ಹೇಳಬೇಕು ಅಂತಂದ್ರೆ, ಯಾವಾಗಲೂ ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ಎರಡಿರುತ್ತದೆ, head of the state, head of the government ಅಂತ. ಇವತ್ತಿಗೂ ಕೂಡ ಹೆಡ್ ಆಫ್ the state ಯಾವುದೇ ರಾಜ್ಯಕ್ಕೆ ಆದ್ರೆ ಗವರ್ನರ್ ಆಗಿರ್ತಾರೆ, ಹೆಡ್ ಆಫ್ the government ಮುಖ್ಯಮಂತ್ರಿಗಳಾಗಿರ್ತಾರೆ. ಅದೇ ರೀತಿಯಾದಂತಹ ಆಡಳಿತ ವ್ಯವಸ್ಥೆಯನ್ನ ಛತ್ರಪತಿ ಶಿವಾಜಿ ಮಹಾರಾಜರು ತಂದಿದ್ರು. ಯಾವ ರೀತಿಯಪ್ಪ ಅಂತಂದ್ರೆ, ಹೆಡ್ ಆಫ್ the state ಆಗಿ ಛತ್ರಪತಿಯಾಗಿ, ಛತ್ರಪತಿ ಅನ್ನೋ ಒಂದು ಬಿರುದನ್ನ ಅವ್ರು ತಗೊಂಡಿದ್ರೆ, ಪ್ರಧಾನಮಂತ್ರಿ ಹುದ್ದೆಯನ್ನ ಪೇಶ್ವೆ ಅಂತ ನಾಮಕರಣ ಮಾಡಿ, ಆ ಪೇಶ್ವೆ ಅನ್ನೋದು ಪ್ರಧಾನಮಂತ್ರಿ ಹುದ್ದೆ ಆಗಿತ್ತು. ಈ ರೀತಿಯಾದಂತ head of the state, head of the government ಕಲ್ಪನೆಯನ್ನ ಶಿವಾಜಿ ಮಹಾರಾಜರು 300 ವರ್ಷಗಳ ಹಿಂದೆನೆ ಕೊಟ್ಟಿದ್ರು. ಇದು ಆಡಳಿತಾತ್ಮಕವಾದ ಕೊಡುಗೆ ಆದ್ರೆ, ಸಾಂಸ್ಕೃತಿಕವಾಗಿ ಶಿವಾಜಿ ಮಹಾರಾಜರು ಬಾಳಬೋಧ ಲಿಪಿಯನ್ನ ಬಹಳಷ್ಟು ಪ್ರೋತ್ಸಾಹ ಮಾಡ್ತಾ ಇದ್ರು. ಬಾಳಬೋಧ ಲಿಪಿ ಮರಾಠರ ಆಡಳಿತ ಭಾಷೆ ಆಗಿತ್ತು. ಏನಪ್ಪಾ ಬಾಳಬೋಧ ಲಿಪಿ? ಬಾಳಬೋಧ ಲಿಪಿ ಹುಟ್ಟೋಕ್ಕೂ ಒಂದು ಕತೆ ಇದೆ. ಆಗಿನ ಕಾಲದಲ್ಲಿ 16, 17ನೇ ಶತಮಾನದಲ್ಲಿ ಮುಘಲ್ ಸಲ್ತನತ್ ಇದ್ದಾಗ ಪರ್ಷಿಯನ್ ಭಾಷೆಯನ್ನ ಆಡಳಿತಾತ್ಮಕ ಭಾಷೆಯನ್ನಾಗಿ ರೂಪಿಸ್ಕೊಂಡಿದ್ರು. ಆ ಪರ್ಷಿಯನ್ ಭಾಷೆಗೆ ಪರ್ಯಾಯವಾಗಿ ಹೊಸ ಒಂದು ಲಿಪಿಯನ್ನ ಕೊಟ್ಟಂತಹ ಪುಣ್ಯಾತ್ಮರು ಶ್ರೀ ಶಿವಾಜಿ ಮಹಾರಾಜರು. ಇವತ್ತು ಕೂಡ ತಾವು ನೋಡ್ಬೋದು ಬಾಳಬೋಧ ಲಿಪಿ ಅಂತ. ಶಿವಾಜಿ ಮಹಾರಾಜರು ಮರಾಠರ ಆಡಳಿತ ಭಾಷೆಯಾಗಿ ಮಾರ್ಪಾಡುಗೊಂಡಿತ್ತು. ಎಲ್ಲ ಕೂಡ ಅದು ಪರ್ಷಿಯನ್ ಭಾಷೆಗೆ ಪರ್ಯಾಯವಾಗಿ ಬಂದಿತ್ತು. ಪರ್ಷಿಯನ್ ಭಾಷೆ ಕ್ಯಾಲಿಸ್ಟ್ರೋಫಿಕ್ ಸ್ಟ್ರೋಕ್ಸ್ ಇಂದ ಕೂಡಿತ್ತು. ಅದಕ್ಕೆ ಪರ್ಯಾಯವಾಗಿ ಬಾಳಬೋಧ ಲಿಪಿಯನ್ನ ಇವರು ಬೆಳೆಸಿ, ಅದಕ್ಕೆ ಪ್ರೋತ್ಸಾಹ ಮಾಡಿ, ಎಲ್ಲಾ ತಮ್ಮ ಆಡಳಿತ ವೈಖರಿಯಲ್ಲಿ ಎಲ್ಲಾ ಸ್ತರದಲ್ಲೂ ಬಾಳಬೋಧ ಲಿಪಿಯಲ್ಲೇನೆ ತಮ್ಮ ಆದೇಶಗಳನ್ನ ಕೊಡ್ತಾ ಇದ್ರು. ಇವತ್ತಿಗೂ ಕೂಡ ಮಹಾರಾಷ್ಟ್ರದಲ್ಲಿ ಬಾಳಬೋಧ ಲಿಪಿಯನ್ನ ಸಂಶೋಧನೆ ಮಾಡೋದಕ್ಕೆ ಒಂದು ಪ್ರತ್ಯೇಕ ಇಲಾಖೆ ಮಹಾರಾಷ್ಟ್ರ ಸರ್ಕಾರ ಅದಕ್ಕೆ ನೇಮಿಸಿದೆ. ಸೊ ಹಾಗಾಗಿ ನಾವು ಸಾಂಸ್ಕೃತಿಕವಾಗಿ ಕೂಡ ಶಿವಾಜಿ ಮಹಾರಾಜರನ್ನ ನೆನೆಸ್ಕೋಬೇಕು. ಅದಲ್ಲದೆ ಸಮಾಜದ ಕೆಳಸ್ತರದ ವ್ಯಕ್ತಿಗಳನ್ನ ಅವರು ತಮ್ಮ ಸೈನ್ಯದಲ್ಲಿ ಒಂದ್ ಮಾಡಿಕೊಂಡು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋ ಒಂದು ತತ್ವ ಸಿದ್ಧಾಂತವನ್ನ 350 ವರ್ಷಗಳ ಹಿಂದೆನೇನೆ ಶಿವಾಜಿ ಮಹಾರಾಜರು ನಿರೂಪಣೆ ಮಾಡಿದ್ರು ಅನ್ನೋದಕ್ಕೆ ನಮ್ಗೆ ಬಹಳ ಹೆಮ್ಮೆ ಆಗುತ್ತೆ. ಈ ವಿಷಯದಲ್ಲಂತೂ ನಾವು ಆ ಕಾಡು ಜನರನ್ನ ಇದ್ರು ಅವರನ್ನ ತಮ್ಮ ಸೇನೆಗೆ ತಗೊಂಡು ಒಂದು ಹೊಸ ವ್ಯವಸ್ಥೆಯನ್ನ ಸಮಾಜದ ಕೆಳಮಟ್ಟದಕ್ಕೂ ಕೂಡ ತಮ್ಮ ಆಡಳಿತ ತಲುಪುವಂತಹ ನಿಟ್ಟಿನಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನ ವಹಿಸ್ಕೊಂಡಿದ್ರು. ಅದಲ್ಲದೆ ಎಲ್ಲಾ ಕಡೆಯಲ್ಲೂ ಮಾತೃ ಸಮಾನರಾದಂಥವರಿಗೆಲ್ಲ ಗೌರವವನ್ನ ಕೊಡ್ತಾ ಇದ್ರು. ಅವರ ಕೊಡುಗೆ ಬಹಳಷ್ಟು ಅಪಾರವಾಗಿದೆ. ಅಂತಹ ಮಹಾ ಚೈತನ್ಯವನ್ನ ನಾವು ಇಂದು ಈ ದಿನ ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ, ಹೊಸಕೋಟೆ ತಾಲೂಕು ಆಡಳಿತ ಭವನದಲ್ಲಿ ಸರ್ಕಾರದ ವತಿಯಿಂದ ಆಯೋಜನೆಗೊಂಡು ಅವರ ಜನ್ಮ ಜಯಂತಿ ಆಚರಣೆ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಈ ವಿಚಾರದಲ್ಲಿ ನಮಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಹೊಸಕೋಟೆ ತಹಶೀಲ್ದಾರ್ ಸಾಹೇಬ್ರಿಗೂ ಹಾಗೂ ನಮಗೆ ಮಾರ್ಗದರ್ಶನ ನೀಡ್ತಾ ಇರ್ತಕ್ಕಂಥ ಶ್ರೀ ವಿಜಯಕುಮಾರ್ ಅಣ್ಣನವ್ರಿಗೂ ಮರಾಠ ಜನಾಂಗದ ಪರವಾಗಿ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮುಂದಿನಲ್ಲಿ ಶಿವಾಜಿ ಮಹಾರಾಜರ ಜಯಂತಿಯನ್ನು ಇನ್ನೂ ವಿಜೃಂಭಣೆಯಿಂದ ಮಾಡಬೇಕು ಅಂತ ಹೇಳಿ ಅವರ ಪರವಾಗಿ ತಮ್ಮಲ್ಲಿ ನಾನು ಕೇಳ್ಕೊತೀನಿ. ಈ ನಾಲ್ಕು ಮಾತುಗಳನ್ನ ಮಾತನಾಡಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತಹ ತಹಶೀಲ್ದಾರ್ ಸಾಹೇಬ್ರಿಗೂ, ನಮ್ಮ ವಿಜಯಕುಮಾರ್ ಅಣ್ಣನವ್ರಿಗೂ ಹಾಗೂ ಎಲ್ಲ ಮರಾಠ ಜನಾಂಗದ ಮುಖ್ಯಸ್ಥರಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನ ಸಲ್ಲಿಸ್ತೇನೆ. ಇವತ್ತು ಏನು 395ನೇ ಶಿವಾಜಿ ಮಹಾರಾಜರ ಜನ್ಮ ಜಯಂತಿಯನ್ನ ಹೊಸಕೋಟೆ ತಾಲೂಕು ಆಡಳಿತ ಸಭಾಭವನದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಿರತಕ್ಕಂತಹ ಶ್ರೀಯುತ ವಿಜಯ್ ಕುಮಾರ್ ಅವರೇ, ನಿಕಟಪೂರ್ವ ಅಧ್ಯಕ್ಷರು, ಹೊಸಕೋಟೆ ಯೋಜನಾ ಪ್ರಾಧಿಕಾರ, ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂತಹ ಹೊಸಕೋಟೆ ತಾಲೂಕು ಆಡಳಿತದ ತಹಶೀಲ್ದಾರ್ ಆದಂತಹ ಶ್ರೀ ನಂದಕುಮಾರ್ ಸಾಹೇಬ್ರೆ, ಮರಾಠ ಜನಾಂಗದ ಮುಖ್ಯಸ್ಥರಾದಂತಹ ಗೌರವ ಅಧ್ಯಕ್ಷರಾದಂತಹ ವೆಂಕೋಬಣ್ಣವರೇ, ಅಧ್ಯಕ್ಷರಾದಂತಹ ವೆಂಕೋಬರಾಯರೇ, ಭುಜಂಗಣ್ಣವರೇ, ಈಶಣ್ಣವರೇ ಹಾಗೂ ಎಲ್ಲ ಮುಖಂಡರೇ, ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ.